ಯಾ ದೇವಿ ಸರ್ವಭೂತೇಷು ಸೃಷ್ಟಿಸ್ಥಿತಿ ವಿನಾಶಾನಾಂ ಶಕ್ತಿಭೂತ ಸನಾತನೆ ಗುಣಾಶ್ರಯ ಗುಣಮಯೇ ನಾರಾಯಣಿ ನಮೋಸ್ತುತೆ. ಆದಿ ಒಳಗಡೆ ಪರಮ ಪೂಜ್ಯ ಶ್ರೀ ಸದ್ಗುರು ರಾಮಲಿಂಗೇಶ್ವರ ಮಹಾಸ್ವಾಮಿಗಳವರನ್ನು ಸ್ಮರಿಸಿಕೊಳ್ಳುತ್ತಾ ಈ ಒಂದು ಬ್ರಹ್ಮವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂತಹ ಗೋಗಿ ಗ್ರಾಮದ ಸಮಸ್ತ ಸದ್ಭಕ್ತರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಒಂದು ಕಡೆ ಕವಿ ಹೇಳ್ತಾನೆ, ಯಾರು ಕಣ್ಣು ಮುಚ್ಚಿದರು ಯಾರು ಕಿವಿ ಮುಚ್ಚಿದರು ಎನಗಿಲ್ಲ ಚಿಂತೆ. ಯಾರು ಕಣ್ಣು ಮುಚ್ಚಿದರು ಯಾರು ಕಿವಿ ಮುಚ್ಚಿದರು ಎನಗಿಲ್ಲ ಚಿಂತೆ. ಹಾಡುವುದು ಅನಿವಾರ್ಯ, ಅದು ನನ್ನ ಕರ್ಮ, ಅದು ನನ್ನ ಭಾಗ್ಯ. ಯಾರೋ ಕೇಳಬೇಕಂತೇಳಿ ನಾನು ಹಾಡ್ತಾ ಇಲ್ಲ, ಮತ್ತು ಯಾರನ್ನು ಹೌದು ಅನ್ನಿಸ್ಬೇಕಂತೇಳಿ ನಾನೇನು ಹಾಡ್ತಾ ಇಲ್ಲ, ಅದು ನನ್ನ ಸೌಭಾಗ್ಯ. ಈಗ ಎಲ್ಲ ನೀವೆಲ್ಲ ಹಾಡಂದ್ರೆ ಹಾಡ್ತೀರನ? ಹಾಡ್ತೀರ? ಮತ್ತು ಇಲ್ಲಿ ಬಂದು ಮಾತಾಡ್ರಂದ್ರೆ ಮಾತಾಡೋಕ್ಕಾಗತ್ತನ? ಮಾತಾಡೋಕ್ಕಾಗಲ್ಲ. ಅದು ಸೌಭಾಗ್ಯ ಅದು. ಮತ್ತು ಬರ್ತತೇನ್ರಿ ಆ ಭಾಗ್ಯ? ಬರ್ತತೇನ್ರಿ? ಸಾಧ್ಯವಾಗಲೂ ಬರ್ತದೆ, ಖಂಡಿತವಾಗಲೂ ಬರ್ತದೆ. 100ಕ್ಕೆ 1000% ಗ್ಯಾರಂಟಿ ಕೊಡ್ತೇನೆ ನಾನು. ಹೆಂಗೆ ಅಂತೀರಿ? ಮತ್ತು ಯಾರು ಈ ಮಾರ್ಗದೊಳಗಿರ್ತಾರೋ, ನಾದ ಬಂದ ಬ್ರಹ್ಮ ನಾದ ಬಂದ ಅಂತೇಳಿ ಶಿಶುನಾಳ ಶರೀಫ್ರು ಹೇಳ್ತಾರೆ. ಯಾವಾಗಲೂ ನಮ್ಮ ನಾದ ಹೇಗಿರ್ಬೇಕಪ್ಪ ಅಂತಂದ್ರೆ ಸದಾಕಾಲ ಈ ಒಂದು ಭಗವಂತ ಚಿಂತನ ಅಥವಾ ಭಗವಂತನಿಗೆ ಪ್ರೀತವಾದಂತಹ ಕಾರ್ಯವನ್ನು ಮಾಡಿದ್ದೇ ಆಯ್ತು ಅಂತಂದ್ರೆ ಅದು ಸಾಧ್ಯ ಆಗ್ತದಂತಕ್ಕಂಥ ಮಾತನ್ನು ಹೇಳ್ತಾರೆ. ಒಂದ್ಸಲ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರಪ್ಪಂಗಳವರ ಗುರುಗಳು ಯಾರು? ಚನ್ನಮಲ್ಲಿಕಾರ್ಜುನ ಅಪ್ಪಂಗಳವರು ಪುಣಾಕ ಪ್ರವಚನಕ್ಕೆ ಹೋಗಿದ್ರಂತ್ರಿ. ಪುಣಾ, ಬಾಂಬೆ ಪುಣಾ.
ಹೋಗಿದ್ರಂತ. 3 ತಿಂಗಳ ಪ್ರವಚನ ಮಾಡಿದ್ರಂತ್ರಲ್ಲಿ ಅಪ್ಪವರು ವಿಷಯವನ್ನು ಕುರಿತು. 3 ತಿಂಗಳ ಪ್ರವಚನ ಮಾಡಿದ್ರೆ ಎಷ್ಟು ಮಂದಿ ಬಂದಿರ್ಬೋದ್ರಲ್ಲಿ? ಸಿದ್ದೇಶ್ವರ ಅಪ್ಪಂಗಳವರಿಗೆ ಇಷ್ಟು ಜನ ಸೇರಿರ್ಬೇಕು ಅಂದ್ರೆ ಅವ್ರ ಗುರುಗಳು ಎಷ್ಟು ಮಂದಿ ಸೇರಿರ್ಬೇಕು? ಎಷ್ಟು ಮಂದಿ ಸೇರಿರ್ಬೋದು ಹೇಳ್ರಿ? ಲೆಕ್ಕ ಹಾಕಿ ಒಂದಿಷ್ಟು ಹಂಗ ಅಜ್ಮಾಸ್ ಹೇಳ್ತಿರಲ್ಲ, ಲೆಕ್ಕಕ್ಕೆ ಇಟ್ಕೊಳ್ರಿ ಅಂತ ಹೇಳ್ತಿರಲ್ಲ, ಹೇಳಿ ಒಂದಿಷ್ಟು ಏನಾರ ಎಷ್ಟು ಮಂದಿ ಬಂದಿರ್ಬೋದು? ಲಕ್ಷಾನುಗಟ್ಲೆ ಬಂದಿರ್ಬೋದು. ನಿಮ್ಮದು ರೀ ಆಶ್ಚರ್ಯ ಪಡ್ತೀರಿ ನೀವೆಲ್ಲ. 3 ತಿಂಗಳ ಪ್ರವಚನ ಮಾಡಿದ್ರೆ 3 ಮಂದಿ ಬಂದಿದ್ರಂತ. ಎಷ್ಟು? 3 ಮಂದಿ ಬಂದಿದ್ರಂತ. ಆ 3 ಮಂದಿ ಯಾರು ಅಂದ್ರೆ ಅವರು ಕರ್ನಾಟಕದವರು. ಅವರಲ್ಲಿ ಹೋಗಿ ನೆಲೆಸಿದಾರ. ಅಪ್ಪಂಗಳವರ ಒಂದು ವಾಣಿಯನ್ನು ಕೇಳಬೇಕು, ಆ ವಾಣಿಯನ್ನು ಕೇಳಿ ನಮ್ಮ ಜನ್ಮವನ್ನು ಪಾವನಗೊಳಿಸ್ಕೋಬೇಕು ಅಂತ ಸಂಕಲ್ಪ ಮಾಡಿ 3 ತಿಂಗಳ ಪ್ರವಚನ ಇಟ್ಟಿದ್ರಂತ. ಆವಾಗ ಸಿದ್ದೇಶ್ವರಪ್ಪಂಗಳವರು ಅವ್ರ ಶಿಷ್ಯರಾಗಿ ಅಲ್ಲಿ ಹೋಗಿದ್ದಾರೆ. 3 ತಿಂಗಳ ಪ್ರವಚನ ಮುಗೀತಂತ. ನಮಗೆ 5 ದಿನನೂ ಸರಿಯಾಗಿ ಬರೋಕ್ಕಾಗೋಲ್ಲ. 3 ತಿಂಗಳು ಅವ್ರಂಗೆ 3 ದಿನ, 3 ಜನ 3 ತಿಂಗಳು ಹೆಂಗೆ ಬಂದಿರ್ಬೇಕು ಬಿಡ್ಲಾರ್ದಂಗೆ ಬಂದ್ರಂತ. ಎಲ್ಲ ಪ್ರವಚನ ಮುಗೀತಂತ. ಮುಗಿದ ಮೇಲೆ ಅವ್ರಿಗೆ ಅನುಮಾನ ಬಂತಂತ 3 ಮಂದಿಗೆ, ಅಪ್ಪವ್ರೇ ನೀವು ಬಹಳ ಶ್ರೇಷ್ಠವಾಗಿ ಒಳ್ಳೆಯ ವಾಣಿಗಳನ್ನು ಹೇಳಿದ್ರಿ ನಮ್ಗೆ, ಆದ್ರೆ ಈ ಪುಣಾದ ಮಂದಿಗೆ ಅದು ಸೌಭಾಗ್ಯ ಸಿಗಲಿಲ್ಲ. ನಿಮ್ಗೆ ಎಲ್ಲಾದರೂ ಒಂದಿಷ್ಟು ಮನಸ್ಸಿನೊಳಗೆ ಒಂದಿಷ್ಟು ಏನಾದ್ರು ನೋವು ಆಯ್ತೇನ್ರಿ, ಯಾಕೆ ಜನ ಬರಲಿಲ್ಲಲ್ಲ ಅಂತೇಳಿ ಕೇಳಿದ್ರಂತ. ಅವಾಗ ಅಪ್ಪವ್ರು ಹೇಳಿದ್ರಂತ, ಎಂಥ ಕಿಮ್ಮತ್ತಿನ ಮಾತು ಹೇಳ್ತಾರೆ ಅವ್ರ ಗುರುಗಳು. ಗುರುಗಳು ಹೇಗಿರ್ತಾರಪ್ಪ ಅಂತಂದ್ರೆ ಯಾವುದಕ್ಕೂ ಅಂಟ್ಕೊಂಡಿರೋದಿಲ್ಲ ಅವರು. ಯಾರು ಶಿಷ್ಯ ಗುರು ಬೇಕಂತ ಬಂದಿರ್ತಾರ ಅಂತಹ ಶಿಷ್ಯನನ್ನು ಕರೆದು ಅವನಿಗೆ ಏನೆಲ್ಲವನ್ನು ಕೊಡಬೇಕು, ಯಾವ ರೂಪದಲ್ಲಿ ಕೊಡಬೇಕು, ಹೇಗೆ ಕೊಡಬೇಕು, ಕೊಟ್ಟು ಅವನನ್ನು ಕೃತಾರ್ಥನನ್ನಾಗಿ ಮಾಡುವಂಥ ಶಕ್ತಿ ಗುರುವಿನಲ್ಲಿ ಇರ್ತದೆ. ಅವಾಗ ಚನ್ನಮಲ್ಲಿಕಾರ್ಜುನ ಅಪ್ಪಗಳು ಹೇಳಿದ್ರಂತ, ನೋಡಪ್ಪ ನಾನೇನು ನಿಮಗೆ 3 ಮಂದಿಗೇನು ಹೇಳೇನಂತೇಳಿ ಅಂದ್ಕೊಂಡಿರಲ್ಲ, ನೀವೇನಾರು ತಿಳ್ಕೊಂಡಿರ್ಬೇಕು ನಮ್ಮ 3 ಮಂದಿಗೆ ಹೇಳ್ರಿ ಅಂತೇಳಿ, ಅದು ತಪ್ಪು ತಿಳುವಳಿಕೆ. ನಾನು ಮ್ಯಾಲಿರುವ ಹರಿಹರ ಬ್ರಹ್ಮಾದಿಗಳಿಗೆ 3 ಮಂದಿಗೆ ಪ್ರವಚನ ಮಾಡೇನಿ, 3 ಮಂದಿ ಕೇಳಿದ್ರೆ ಈ ಜಗತ್ತ ಕೇಳ್ದಂಗೆ ಹೋಗಂದ್ರಂತ.
ನೀವು ಮೂರು ಮಂದಿ ಕೇಳಿದ್ರೆ ಮ್ಯಾಲಿರೋ ಹರಿಹರ ಬ್ರಹ್ಮಾದಿಗಳು ತಿಳ್ಕೊಂಡು ನೀವು ಹರಿಹರ ಬ್ರಹ್ಮಾದಿಗಳು ಬಂದು ಇಲ್ಲಿ ಬಂದು ಕೇಳಾಕತ್ತಾರ ಅಂತ ತಿಳ್ಕೊಂಡು ನಾನು ಪ್ರವಚನ ಮಾಡೀನಿ. ಅವರಿಗೆ ನಾನು ಹೇಳೇನಂದ್ರೆ ಅವ್ರು ನಿಮ್ಗೆ ಹೇಳ್ದಂಗೆ ಇಡೀ ಜಗತ್ತಿಗೆ ನಾನು ಪ್ರವಚನ ಮಾಡ್ದಂಗೆ ಹೋಗು ಅಂತ ಹೇಳಿದ್ರಂತ. ಅಂದ್ರೆ ಮಂದಿ ಕಡಿಮೆ ಬಂದಾರ ಹೇಳಬಾರ್ದು, ಮಂದಿ ಜಾಸ್ತಿ ಬಂದಾರ ಜೋರ ಹೇಳ್ಬೇಕಂತೇನು ಏನಿಲ್ಲ ಅದು. ಆದ್ರೆ ಶಿಷ್ಟಾಚಾರದ ಶಿಷ್ಟಾಚಾರವನ್ನು ಪರಿಪಾಲನೆ ಮಾಡಬೇಕಾಗ್ತದೆ. ಯಾರ್ಯಾರಿಗೆ ಯಾರ್ಯಾರಿಗೂ ಎಷ್ಟೆಷ್ಟು ಸಾಧ್ಯ ಆಗುತ್ತೆ ಅಷ್ಟಷ್ಟು ಪಡ್ಕೊತಾರೆ. ಒಂದ್ಸಲ ಕನಕದಾಸರು ತಿರುಪತಿ ತಿಮ್ಮಪ್ಪಗೆ ಹೋದ್ರಂತ. ತಿರುಪತಿ ತಿಮ್ಮಪ್ಪಗೆ ಹೋದ್ರಂತ. ಹೇಗದ ನೋಡ್ರಿ ಗುರುವಿನ ಒಂದು. ಕನಕದಾಸರು ಕರ್ನಾಟಕದಿಂದ ತಿಮ್ಮಪ್ಪಗೆ ಹೋಗ್ಬೇಕು, ನಡ್ಕೊಂಡು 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 ಭಾಳ ಒಂದು ವಾರಗಟ್ಟಲೆ ಹೋದರು. ಹೋದಂಥ ಸಂದರ್ಭದೊಳಗೆ ತಿಮ್ಮಪ್ಪನ ದರ್ಶನ ಮಾಡಿದ್ರು. ದರ್ಶನ ಹೋಗಿ ಇನ್ನೇ ದರ್ಶನ ಆಗಬೇಕು, ಗರ್ಭಗುಡಿ ಇನ್ನೂ ಇಷ್ಟು ಬೆಳೆದಿದ್ದಿಲ್ಲ. ಗುಡಿ ಹತ್ರ ಹೋಗಿ ಗುಡಿಗೆ ಬೆನ್ನು ಮಾಡಿ ಕುಂತ್ರಂತ ಇವ್ರು ಕನಕದಾಸರು. ಏನು ಹೇಳಿ? ಗುಡಿಗೆ ಬೆನ್ನು ಮಾಡಿ ಕುಂತ್ರಂತ. ಒಳಗ ತಿರುಪತಿ ತಿಮ್ಮಪ್ಪನ ಕದ್ದಿಂದಂತ ದಾಸ ಬಂದಾನ. ಯಾವ ದಾಸ? ದಾಸರು ನಾವೆಲ್ಲ ಸುನಕ ನಂದಿದ ಜಗದ ವಾಸನೆ ಎಳೆತಕ್ಕೆ ದಿಕ್ಕು ದಿಕ್ಕಿನಲ್ಲಿ ನಾವೆಲ್ಲ ಒಂದೊಂದಕ್ಕೆ ದಾಸರಾಗಿದ್ದೇವೆ. ಒಬ್ಬೊಬ್ಬರು ಚಟಕ ದಾಸರಾಗ್ಯಾರ, ಕೆಲವರು ಹೆಣ್ಣಿಗೆ ದಾಸರಾಗ್ಯಾರ, ಕೆಲವರು ಸಂಪತ್ತಿಗೆ ದಾಸರಾಗ್ಯಾರ, ಕೆಲವರು ಸಿಗರೇಟಿಗೆ ದಾಸರಾಗ್ಯಾರ, ಕೆಲವರು ವಿಮಲ್ ಪಾನ್ ಮಸಲ್ಕ್ ದಾಸರಾಗ್ಯಾರ, ಕೆಲವರು ಸಂಪತ್ತನ್ನು ಸಂಗ್ರಹ ಮಾಡೋದಕ್ಕೆ ದಾಸರಾಗ್ಯಾರ, ಕೆಲವರು ಏನೇನೋ ಮಾಡೋದಕ್ಕೆ ದಾಸರಾಗ್ಯಾರ. ಇವರೆಲ್ಲ ದಾಸರು ನಾವೆಲ್ಲ ಸುಣಕ ನಂದದಿ ಜಗದ ವಾಸನೆಗಳ ಎಳೆತಕ್ಕೆ ದಿಕ್ಕು ದಿಕ್ಕಿನಲ್ಲಿ ದಿಕ್ಕು ತಪ್ಪಿ ದಿವಾಳಾಗಿ ತಿರುಗಾಡಕತ್ತಿ ಬಿಟ್ಟೆ ನಾವು. ಮತ್ತು ಮುಂದೆ ಹೇಳ್ತಾರೆ ಅವರು, ಸುಣಕ ನಂದದಿ ಜಗದ ವಾಸನೆಗಳು ಎಳೆತಕ್ಕೆ ದಿಕ್ಕು ದಿಕ್ಕಿನಲ್ಲಿ ವಾಸನೆಗಳು ಹೊರಗಿವೆ, ಕೊಂಡಿಗಳು ನಮ್ಮ ಒಳಗಿವೆ, ವಾಸನಾಕ್ಷಿಯ ಮೋಕ್ಷ ಮಂಕುತಿಮ್ಮ. ನಾವು ಎದರಿಂದ ಬೆನ್ನು ಹತ್ತಿದ್ದೇವೆ, ಎದರಿಂದ ಬೆನ್ನು ಹತ್ತಿಲ್ಲ ಅಂತೇಳಿ ನಮ್ಮನ್ನು ನಾವು ಪರೀಕ್ಷೆ ಮಾಡ್ಕೊಂಡ್ಬಿಟ್ರೆ ಇಲ್ಲೇ ನಾವು ಅದನ್ನು ಕೊಂಡಿಯನ್ನು ತಪ್ಪಿಸ್ಬೋದು. ನೀವೇನು ಆ ವಾಸನೆಗಳಿಂದ ಹೋಗೋದು ಬಿಟ್ರಿ ಅಂತಂದ್ರೆ ಭಗವಂತ ಬಂದ ನಮ್ಮ ಹೃದಯದಲ್ಲಿ ನಮ್ಮ ಮನಸ್ಸಿನೊಳಗೆ ಬಂದು ನೆಲೆಗೊಳ್ತಾನಂತಕ್ಕಂಥದ್ದು ತಾತ್ಪರ್ಯ. ಹಂಗ ದಾಸ ಯಾರ, ಕನಕದಾಸರು ಯಾರಿಗೆ ದಾಸರಾಗಿದ್ರು? ತಿಮ್ಮಪ್ಪಗೆ ದಾಸ ಆಗಿದ್ರು ಅವ್ರು. ದಾಸಾನು ದಾಸನಯ್ಯ ನಾನು ಅಂತೇಳಿ ಹೇಳ್ತಾರೆ ಒಂದು ಕಡೆ. ಈ ಕನಕದಾಸರು ಆ ತಿಮ್ಮಪ್ಪನ ಗುಡಿ ಗರ್ಭಗುಡಿ ಮುಂದೆ ಹೋಗಿ ಬೆನ್ನಿಗೆ ಹಚ್ಚಿ ಕುಂತರು. ಬೆಳಿಗ್ಗೆ ಬೆಳಿಗ್ಗೆ ಹೋಗಿ ಕುಂತಾರ, ಬೆಳಗಿಂದ ಸಾಯಂಕಾಲ ತನಕ ಕುಂತರು. ಇವರೇ ಸಾವಿರಾರು ಮಂದಿ ಬಂದ ಭಕ್ತರು ದರ್ಶನ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಹೊಂಟಾರ. ಯಾಕೆ ಇವ ಕನಕದಾಸ ಯಾಕೆ ನನ್ನನ್ನು ನೋಡುವಲ್ಲ ಅಂತ ಚಿಂತೆ ಐತಂತ ಇವಂಗ. ಬಂದಾರನ್ ಬಿಟ್ಟಾನ ತಿಮ್ಮಪ್ಪ, ಬರ್ಲಾರ್ದವನ ಬಗ್ಗೆ ಚಿಂತೆ ಮಾಡಕತ್ತಾನ. ನಾವು ಹಂಗ ಯಾರು ಬಂದಿರ್ತಾರೋ ಅವ್ರ ಜೊತೆ ಚಂದ ಇರಂಗಿಲ್ಲ ನಾವು. ಯಾಕೆ ಬರಲಿಲ್ಲ ಅಂತ ಯೋಚನೆ ಮಾಡ್ತೀವಿ. ಯಾರು ಲಗ್ನ ಪಗ್ನ ಸತ್ತಾಗ ಕೆಟ್ಟಾಗ ಈ ಸತ್ರ ಪತ್ರ ಅಳ್ದ ಕುಂತ್ಕೊಂಡು ಅವ್ರು ಹೆಣದ ಮುಂದೆ ಕುಂತ್ಕೊಂಡು ಅಳ್ತಿರ್ತಾರೆ, ಅವರು ಅಳುದು ಮಾಡ್ತಿರ್ತಾರೆ. ಮತ್ತು ಯಾರ್ಯಾರು ಬಂದು ಹೋಗ್ಯಾರ ಅಂತ ಲೆಕ್ಕನೂ ಇಟ್ಟಿರ್ತಾರೆ.
ಹೌದಲ್ಲ? ಮತ್ತು ಲಗ್ನದಾಗೂ ಹಂಗೆ ನಾವು ಮತ್ತು ಬಂದಾರ ಸಂತೋಷದಿಂದ ಮಾತಾಡ್ಸಂಗಿಲ್ಲ, ನಾವು ಬರ್ಲಾರ್ದ ಬಗ್ಗೆ ಯೋಚನೆ ಮಾಡ್ತೀವಿ. ಎಟ್ಟರ ಮಟ್ಟಿಗೆ ನಾವು ನಮ್ಮ ಆಲೋಚನೆಗಳು ಹಂಗೆ. ತಿಮ್ಮಪ್ಪ ಏನು ಮಾಡ್ದ, ಆಲೋಚನೆ ಮಾಡಕತ್ತಿದ್ದ. ದಾಸ ಬೆಳಿಗ್ಗೆ ಬಂದು ಕುಂತಾನ ಕನಕದಾಸ, ಯಾಕೆ ನನ್ನನ್ನು ನೋಡಕ್ಕೆ ಬಂದಿಲ್ಲ ಅಂತ ಯೋಚನೆ ಮಾಡಕತ್ತಿದ್ದ. ಮುಂದೆ ಪೂಜಾರಿ ಬ್ರಾಹ್ಮಣ ಅವತ್ತು ರಾತ್ರಿ ಹೋಗಿ ಮಲ್ಕೊಂಡ. ಬ್ರಾಹ್ಮಣ ಕನಸಿನಾಗ ಹೋದಂತ, ನೋಡಪ್ಪ ಬ್ರಾಹ್ಮಣ ಪೂಜಾರಿ, ಒಬ್ಬ ಕರ್ನಾಟಕದಿಂದ ಕನಕದಾಸ ಬಂದಾನ, ಬಂದು ಗರ್ಭಗುಡಿ ಮುಂದೆ ಕುಂತಾನ, ನನಗೆ ಬೆನ್ನು ಮಾಡಿ ಕುಂತಾನ, ಅವ ನನ್ನ ದರ್ಶನ ಮಾಡಕ್ಕೆ ದರ್ಶನ ಮಾಡಿಲ್ಲ, ನಾಳೆ ಬೆಳಿಗ್ಗೆ ಹೋಗಿ ಅವನಿಗೆ ಹೇಳಿ ನನ್ನ ದರ್ಶನ ಮಾಡಕ್ಕೆ ಹೇಳು ಅಂತ ಹೇಳಿದ್ರಂತ. ಯಾಕೆ ಹೊಲಕ್ಕಂದ ಅವ ಅಂದ. ಆಮೇಲೆ ಬೆಳಿಗ್ಗೆ ಎದ್ದು ಬ್ರಾಹ್ಮಿ ಮುಹೂರ್ತಕ್ಕೆ ಜಳಕ ಪಳಕ ಮಾಡಿ ಬಂದು ದರ್ಶನಕ್ಕೆ ಬಂದ. ದರ್ಶನಕ್ಕೆ ಬಂದು ಪೂಜೆಗೆ ಬಂದ. ಪೂಜೆಗೆ ಬಂದಂಥ ಸಂದರ್ಭದಲ್ಲಿ ಮತ್ತು ತಿಮ್ಮಪ್ಪ ಒಂದು ಮಾತು ಹೇಳ್ದ, ಮೊದಲನೇ ದರ್ಶನ ಕದ ತೆಗೆದ ತಕ್ಷಣ ಕನಕದಾಸಗ ಆಗ್ಬೇಕು, ಮತ್ತು ಯಾರಿಗಾರು ಮಾಡಿಸಿ ಗಿಡ್ಸಿ ಅಂತ ತಕರಾರು ಮಾಡಿದ್ದಂತ. ಅವಾಗ ಈ ಪೂಜಾರಿ ಬಂದು ಕದ ಇನ್ನೇನು ಎಲ್ಲ ಕಸ ಗಿಸ ಹೊಡೆದು ಕದ ತೆಗಿಬೇಕು, ಯಾರಪ್ಪ ಇಲ್ಲಿ ಕನಕದಾಸ ಅಂತ ಕರೆದ್ರಂತವ್ರು ಪೂಜಾರಿ. ಕನಕದಾಸ ಅಂದ್ರೆ ಯಾರಪ್ಪ ಅಂತ ಕೇಳಿದ್ರಂತ. ಯಪ್ಪ ನಾನಾ ಅಂದ್ರಂತ ಇವ್ರು ಕನಕದಾಸರು. ನೋಡಪ್ಪ, ರಾತ್ರಿ ತಿಮ್ಮಪ್ಪ ಬಂದು, ತಿರುಪತಿ ತಿಮ್ಮಪ್ಪ ಬಂದು ಕನಸಿನಾಗ ಹೇಳ್ಯ ನನಗೆ, ಏನಂತ, ಕದ ತೆಗೆದ ತಕ್ಷಣ ಮೊದಲೇ ಡೋರ್ ತೆಗೆದ ತಕ್ಷಣ ಮೊದಲನೇ ದರ್ಶನ ನಿಂದ ಆಗ್ಬೇಕಂತ ಹೇಳೋಣ, ಅದಕ್ಕೆ ಬಂದು ದರ್ಶನ ಮಾಡ್ಕೊ ಅಂತ ಹೇಳಿದಂತ. ಅವಾಗ ಕನಕದಾಸ ಹೇಳಿದಂತ, ನಿಮ್ಮ ತಿಮ್ಮಪ್ಪ ಇಂಥ ಕೆಲಸನೂ ಮಾಡ್ತಾನಂತ, ನಿಮ್ಮ ತಿಮ್ಮಪ್ಪ ಇಂಥ ಕೆಲಸನೂ ಮಾಡ್ತಾನ ಅಂದ್ರಂತ. ಏನಪ್ಪ ಗೊತ್ತಿಲ್ಲ, ಹೇಳ್ಯಾನ, ಬೇಕಾದ್ರೆ ಬಂದು ಮಾಡ್ಕೊ ಸಾಕಾರ ಬಿಡೋಂತ. ಇವೇನು ಮಾಡ್ಕೊಳ್ಳಿಲ್ಲ ಅಂತ ಕನಕದಾಸರು. ಅವತ್ತು ಮಾರನೇ ದಿನನೂ ಹಂಗೆ ಕುಂತ್ರಂತ. ಮಾರನೇ ದಿನ ಹಂಗೆ ಕುಂತ್ರಂತ. ಸಾಯಂಕಾಲ ಆಯಿತು, ಎಲ್ಲ ಭಕ್ತರು ಹೋದ್ರು ಮನೆಗೆ, ಕದ ಹಾಕಿದ್ರು. ಕದ ಹಾಕಿ ಇವ್ರು ಅಲ್ಲೇ ಕುಂತಿದ್ರು ಕನಕದಾಸರು. ಎಲ್ಲ ಮನೆಗೆ ಹೋದ್ರು, ಪೂಜಾರಿಗಳು ಹೋದ್ರು. ಹೋದಂಥ ಸಂದರ್ಭದೊಳಗೆ ತಿಮ್ಮಪ್ಪ ಗರ್ಭಗುಡಿಯಿಂದ ಬಂದು ಬಾಗಲಿಂದ ಬಂದು ನಿಂತಂತ. ದಾಸ ಅಂದಂತ, ಭಾಳ ದೂರದಿಂದ ಬಂದೀಪ. ಏನಂತ? ಭಾಳ ದೂರದಿಂದ ಬಂದಿ ಯವ್ವ ತಂಗಿ, ಏ ಯವ್ವ ಇಲ್ಲಿ ಕೇಳ, ಆಯ್ತು ಮುಗಿಸೇ ಬಿಡ್ತೇನೆ. ಭಾಳ ದೂರದಿಂದ ಬಂದಿ, ಕರ್ನಾಟಕದಿಂದ ಬಂದೀಪ, ನಿನ್ನ ದರ್ಶನ ಮಾಡ್ಬೇಕಂತ ಆಸೆ ಆಗೈತೆ ಅಂದಂತವ. ಏನು ಹೇಳಿ? ತಿರುಪತಿ ತಿಮ್ಮಪ್ಪ ಕನಕದಾಸಿಗೆ ಹೇಳಿದಂತ, ನೋಡಪ್ಪ ನಿನ್ನ ದರ್ಶನ ಮಾಡ್ಬೇಕಂತ ಆಸೆ ಆಗೈತಿ, ನಿನ್ನ ಮುಖ ತೋರ್ಸಪ್ಪ ಅಂದ್ರಂತ. ಅಂದಂತ. ಆಮೇಲೆ ಕನಕದಾಸ ಹೇಳಿದಂತ, ನಿನ್ನ ದರ್ಶನ ಮಾಡಕ್ಕೆ ಬಂದನಂತ ತಿಳ್ಕೊಂಡು ಇನ್ನಂತ ಕೇಳಿದಂತವ. ನಿನ್ನ ದರ್ಶನ ಮಾಡಕ್ಕೆ ಬಂದೇನೇನು ನಾನು? ಬಂದಿಲ್ಲ. ನೀನು ಅದಾನ ಅಂತೇಳಿ ಸಾವಿರ ಸಾವಿರ ಲಕ್ಷ ಲಕ್ಷ ಭಕ್ತರು ಏನು ಇಲ್ಲಿ ಬರ್ತಾ ಇದ್ದಾರಲ್ಲ, ನೀನು ಇದೀ ಅಂತೇಳಿ ತಿರುಪತಿ ತಿಮ್ಮಪ್ಪ ತಿರುಪತಿ ಒಳಗೆ ಅದಾನಂತೇಳಿ ಸಾವಿರ ಸಾವಿರ ಲಕ್ಷ ಲಕ್ಷ ಭಕ್ತರು ನಿನ್ನ ಹತ್ರ ಬರ್ತಾ ಇದಾರಲ್ಲ, ಆ ಭಕ್ತರ ಪಾದದ ಧೂಳು ನನ್ನ ತಲೆ ಮೇಲೆ ಬಿದ್ದರೆ ಸಾಕು ಅಂತ ಬಂದೇನು ಓ ಮಾರೇ ಅಂದ್ರಂತ. ಅದಕ್ಕೆ ನೀನು ಯಾಕೋ ನಿನ್ನ ಹಂಗೆ ಯಾಕೋ ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು ಅಂತ ಹೇಳ್ಯಾರ. ಅಂದ್ರೆ ಏನೂ ಬೇಕಾಗಿಲ್ಲ ನಮಗೆ, ಒಂದೇ ಮಾರ್ಗ ಭಗವಂತನನ್ನು ಕಾಣುವುದಕ್ಕೆ. ನಾವು ಭಾಳಷ್ಟು ಶ್ರೀಮಂತರದೇವಿ, ಭಾಳಷ್ಟು ಸಾಹುಕಾರ ಅದೇವ್ರಿ, ನಮಗೆ ಮುಕ್ತಿ ಕೊಡ್ತಾನ ಭಗವಂತ ಸಾಧ್ಯನೇ ಇಲ್ಲ. ಭಕ್ತಿ ಒಂದೇ ಮುಕ್ತಿಗೆ ಸಾಧನ, ಭಕ್ತಿ ಒಂದೇ ಬಂಧನಕ್ಕೆ ಬಿಡುಗಡೆ ಕಾರಣ, ನಾಮ ಒಂದೇ ಬಂಧನಕ್ಕೆ ಬಿಡುಗಡೆ ಕಾರಣ ವಿನಃ ಇನ್ನೊಂದು ಯಾವುದು ಸಾಧ್ಯ ಇಲ್ಲ. ಅದಕ್ಕೆ ಇಂತಹ ಶ್ರೇಷ್ಠವಾಗಿರ್ತಕ್ಕಂತಹ ಕಾರ್ಯಕ್ರಮದೊಳಗೆ ನೀವೆಲ್ಲರೂ ಭಾಗಿಯಾಗಿದ್ದೀರಿ. ಭಾಳಷ್ಟು ಇದು ಹಂಗೆ ಅದು ಸತ್ಸಂಗ ಅಂದ್ರೆ ಹಿಂಗೆ. ಇವತ್ತು ಬುಧವಾರನ ಯವ್ವ, ಹಾಂ ನೋಡಿ ಎಷ್ಟು ಮಂದಿ ನಿಂತಿರ್ತಾರಲ್ಲ ಸಂತ್ಯಾಗ, ಕೊಳತು ಹೋಗ್ತಾವು, ಒಂದು 2-3 ದಿನದಾಗ ಬಾಡಿ ಹೋಗ್ತಾವು, ಕೊಳತು ಹೋಗ್ತಾವು ಅಂತಲ್ಲಿ ಮಂದಿ ಭಾಳ ನಿಂತಿರ್ತಾರೆ. ಮತ್ತು ಅದು ಬಂಗಾರದ ಅಂಗಡಿಯಾಗ ಇರ್ತಾರನ? ಇರಂಗಿಲ್ಲ, ಅಲ್ಲಿ ಒಬ್ಬರೇ ಇಬ್ಬರೇ ಇರ್ತಾರೆ. ಹಂಗೆ ಈ ಸತ್ಸಂಗ ಅಂತಕ್ಕಂಥದ್ದು ಭಾಳ ಕಿಮ್ಮತ್ತಿಂದದ. ಈ ಕಿಮ್ಮತ್ತಿನ ಸತ್ಸಂಗವನ್ನು ಅದಕ್ಕೆ ಬಸವಣ್ಣವ್ರು ಹೇಳ, ನೆರೆ ಕನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ. ಯಾವಾಗ ಮಾಡಂತ ಹೇಳ್ತಾರೆ? ಭಗವಂತನ ಚಿಂತನೆ ಯಾವಾಗ ಮಾಡಬೇಕು? ಗುರುವಿನನ್ನು ಯಾವಾಗ ಕಾಣಬೇಕು? ನಾವು ಯಾವಾಗ ಮುಕ್ತರಾಗಬೇಕಂತಂದ್ರೆ ನೆರೆ ಕನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಮೃತ್ಯು ಮುಟ್ಟದ ಮುನ್ನ, ಮುನ್ನ ಮುನ್ನ ಕೂಡಲ ಸಂಗಮ ನೆನೆಯುವ ಅಂತ ಹೇಳಿದ್ರು. ಅಂದ್ರೆ ಅದು ಭಾಳ ವಿಸ್ತಾರವಾಗಿರ್ತಕ್ಕಂಥದ್ದು ಅದ. ಅದಕ್ಕೆ ಇಂತಹ ಒಂದು ಶ್ರೇಷ್ಠ ಜನ್ಮದೊಳಗೆ ನಾವೆಲ್ಲರೂ ಬಂದಿದ್ದೇವೆ. ಇದು ಭಾಳ ಶ್ರೇಷ್ಠವಾಗಿರ್ತಕ್ಕಂಥ ಕಾರ್ಯಕ್ರಮ. ಇಂತಹ ಒಂದು ಕಾರ್ಯಕ್ರಮಕ್ಕೆ ಚಿಕ್ಕ ರೇವಣ ಸಿದ್ದೇಶ್ವರ ಅಪ್ಪಗಳು ನೆನೆಸ್ಕೊಂಡ್ರೆ ಸ್ವಲ್ಪ ನಮಗೆ ನೋವು ಆಗ್ತದೆ. ಎಷ್ಟು ತಿತಿಕ್ಷ ಸ್ವಭಾವದವ್ರು ಅಂತಂದ್ರೆ ಭಾಳಷ್ಟು ಸಹನಶೀಲರವರು, ಭಾಳಷ್ಟು ಸಹನಶೀಲರು. ಆಮೇಲೆ ಎಂತಹ ಭಕ್ತರು ಬಂದ್ರೂ ಸಹ, ಎಂಥವ್ರು ಬಂದ್ರೂ ಸಹ ಅವ್ರನ್ನ ಸಮಾಧಾನದಿಂದ, ಸಾವಧಾನದಿಂದ, ಪ್ರೀತಿಯಿಂದ, ಪ್ರೇಮದಿಂದ ಕಾಣುವಂಥ ಒಬ್ಬ ಶ್ರೇಷ್ಠ ಗುರುಗಳು ಚಿಕ್ಕ ರೇವಣ ಸಿದ್ದೇಶ್ವರ ನಿಮ್ಮ ಒಂದು ಗ್ರಾಮಕ್ಕೆ ಬಂದಾರಂದ್ರೆ ಈ ಗ್ರಾಮ ಪುಣ್ಯಮಯ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಹೇಳ್ತಾ, ಈ ಎರಡು ಮಾತುಗಳನ್ನು ಶ್ರೀ ಗುರುವಿನ ಪಾದಕ್ಕೆ ಅರ್ಪಿಸ್ತಾ ನನ್ನ ಈ ಎರಡು ಮಾತುಗಳಿಗೆ ಮಂಗಲವನ್ನು ಕೋರ್ತೀನಿ.